ಬಂಧುಗಳೇ, ನಾನು ವಸಂತ್ ಕುಮಾರ್. ಸನಾತನ ಧರ್ಮ ಹೇಳುವ ಒಂದು ಧಾರ್ಮಿಕ ಚಿಂತನೆ ಬಹಳಷ್ಟು ಪುರಾತನವಾದ್ದು. ನೀವು ಪುರಾಣದ ಏನೆಲ್ಲ ಕಥೆಗಳನ್ನು ಓದ್ತಾ ನೋಡ್ತಾ ಓದ್ತಾ ಓದ್ತಾ ಹೋದಾಗೆ ತಮಗೆ ಪುರಾಣದಲ್ಲಿ ಬಹಳಷ್ಟು ವಿಚಾರಗಳು, ಬಹಳಷ್ಟು ಉಲ್ಲೇಖಗಳು ತಮಗೆ ನಮಗೆಲ್ಲ ತಿಳಿದು ಬರ್ತದೆ. ಯಾಕಂದರೆ ಆ ಕಾಲಘಟ್ಟದಲ್ಲಿ ದೈವಿ ಶಕ್ತಿಗಳು ಏನು ಭಗವಂತನ ನಾವೆಲ್ಲರೂ ಕೂಡ ಆರಾಧನೆ ಮಾಡ್ತಿದ್ರು, ಅವರೆಲ್ಲರ ಇತಿಹಾಸಗಳನ್ನು ನಾವು ತಿಳಿತಾ ಹೋದಾಗೆ ಎಲ್ಲರೂ ಕೂಡ ಈ ಮನುಕುಲದ ಉಳಿವಿಗಾಗಿ, ಜೊತೆಗೆ ಏನು ರಾಕ್ಷಸಿ ಕೃತ್ಯ ಇದೆ ಅದರ ಸಂಹಾರಕ್ಕಾಗಿಯೇ ಹುಟ್ಟಿ ಬಂದದ್ದು. ಹಾಗಾಗಿ ಹಲವಾರು ಇಂತಹ ರೋಚಕ ಒಂದು ಧಾರ್ಮಿಕ ಕಥೆಗಳು ನಮ್ಮೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಓದಬೇಕು, ಬದುಕಿನಲ್ಲಿ ಅಳ ಅಳವಡಿಸಿಕೊಳ್ಳಬೇಕು. ಇದರಲ್ಲಿ ನಾವಿವತ್ತು ಕಾರ್ಕಳದ ದುರ್ಗಾ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬಂದಿದ್ದೇವೆ. ಈಗ ಇಲ್ಲೊಂದು ವಿಶೇಷ ಇದೆ. ಏನು ವಿಶೇಷ ಅಂತ ಕೇಳಿದರೆ, ಇಲ್ಲೊಂದು ಹೊಸ ಒಂದು ದೇವಸ್ಥಾನ ಆರಂಭ ಆಗಿದೆ. ಇದು Dattatreya Mandir. ದತ್ತಾತ್ರೇಯರ ಒಂದಷ್ಟು ವಿಚಾರಗಳನ್ನು ನಾವು ತಿಳಿತಾ ಹೋದಾಗೆ ರಾಕ್ಷಸರನ್ನು ಯಾವ ರೀತಿ ಅವರು ಸಂಹಾರ ಮಾಡಿದರು, ಈ ಪ್ರಕೃತಿಯನ್ನು ಉಳಿಸಲಿಕ್ಕಾಗಿ ಯಾವ ರೀತಿ ಆ ಕಾಲದಲ್ಲಿ ಕೂಡ ಧಾರ್ಮಿಕ ಹೋರಾಟ ಮಾಡಿದರು ಹೇಳುವ ಒಂದು ಕಲ್ಪನೆಗಳು ನಮಗೆ ಸಿಗ್ತದೆ. ಅದರ ಜೊತೆಗೆ ಕಾರ್ಕಳ ತಾಲೂಕಿನಲ್ಲಿ ಓರ್ವ ಧಾರ್ಮಿಕ ಓರ್ವ ಚಿಂತಕ ಇದ್ದಾರೆ. ಅವರು ಒಂದು ರೀತಿ ಜ್ಯೋತಿಷಿಯವರು. ಕಳೆದ ಐವತ್ತೆಂಟು ವರ್ಷಗಳಿಂದ ಕೂಡ ಜ್ಯೋತಿಷ್ಯ ಶಾಸ್ತ್ರ ಮಾಡ್ತಾ ಬಂದವರು. ಈಗ ಅವರಿಗೆ ಎಂಬತ್ತೆರಡು, ಎಂಬತ್ತೊಂದು, ಎಂಬತ್ತೆರಡರ ವಯಸ್ಸು. ಅವರು ತನ್ನ ಜೀವಿತದ ಕಾಲಘಟ್ಟದಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿ ಅದನ್ನು ಸಮಾಜಕ್ಕೆ ತಾನು ಏನು ತನ್ನ ನಂತರ ಕೂಡ ಈ ಸಮಾಜಕ್ಕೆ ತನ್ನ ಹೆಸರಿಂದ ಒಂದಷ್ಟು ವಿಚಾರಗಳು ಬರಬೇಕು, ಸಮಾಜಕ್ಕೆ ಸಲ್ಲಿಕೆ ಆಗಬೇಕು ಹೇಳುವ ನಿಟ್ಟಿನಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಿಸ್ತಾರೆ. ಅದು ದತ್ತ ಮಂದಿರ. ಭಾಳಷ್ಟು ಸುಂದರವಾಗಿದೆ ದುರ್ಗದಲ್ಲಿ. ಅದರ ಸಂಪೂರ್ಣ ಚಿತ್ರವನ್ನು ತಮಗೆ ನಾವು ತೋರಿಸ್ತೇವೆ. ಇದು ಇಂದಿನ ಸ್ವಯಂ ಟೈಮ್ಸ್ ವಿಶೇಷ. ಜೀವನದಲ್ಲಿ ನಾವೆಲ್ಲ ನಾವು ಏನೆಲ್ಲ ಒಳ್ಳೆ ಕಾರ್ಯ ಮಾಡ್ತೇವೆ, ಜೊತೆಗೆ ಏನು ಸಾಧನೆ ಮಾಡ್ತೇವೆ, ಇದು ನಮ್ಮ ನಂತರ ಕೂಡ ನಮ್ಮ ಸಾಧನೆಗಳೇ ಮಾತಾಡ್ತವೆ. ಈಗ ನಾವು ಕಾರ್ಕಳದ ದುರ್ಗಾದಲ್ಲಿ ತಮಗೆ ದತ್ತಾತ್ರೇಯ ಮಂದಿರದ ಒಂದಷ್ಟು ವಿ ಚಿತ್ರ ಚಿತ್ರಣಗಳನ್ನು ತಮಗೆ ತೋರಿಸಿದ್ದೆವು. ಈಗ ಕಳೆದ ಐವತ್ತೆಂಟು ವರ್ಷಗಳಿಂದ ಕೂಡ ಜ್ಯೋತಿಷ್ಯ ಶಾಸ್ತ್ರ ಮಾಡ್ತಾರೆ. ಇವತ್ತು ನಾವು ತಮಗೆ ಆಗಲೇ ಹೇಳಿದ್ದೆವು, ಸುಮಾರು ಎಂಬತ್ತೊಂದು ಎಂಬತ್ತೆರಡರ ವಯಸ್ಸು ನಮ್ಮ ರಮಾನಾಥ್ ಲೋಂಡೆಯವರು ಇಲ್ಲೇ ಇದ್ದಾರೆ. ಆ ರಮಾನಾಥ್ ಲೋಂಡೆಯವರು ಒಂದು ತಮ್ಮ ಜೀವಿತದ ಕಾಲದ ಕಾಲಘಟ್ಟದಲ್ಲಿ ಭಾಳಷ್ಟು ಶ್ರಮವಹಿಸಿ ಭಾಳಷ್ಟು ಸಾಧನೆ ಮಾಡಿ ಈಗ ಸಮಾಜಕ್ಕೆ ಈ ಧಾರ್ಮಿಕ ಕ್ಷೇತ್ರವನ್ನು ಬಿಟ್ಟುಕೊಟ್ಟಿದ್ದಾರೆ. ಈಗ ಅವರಲ್ಲಿ ನಾವು ಒಂದಷ್ಟು ಹೊತ್ತು ಮಾತಾಡ್ತೇವೆ.
ಪ್ರಮಾತ್ ಅವರೇ ನಮಸ್ಕಾರ. ನೋಡಿ, ಈಗ ಒಂದು ಪ್ರಕೃತಿ ದತ್ತವಾದ ಒಂದು ಸುಂದರ ಪ್ರದೇಶದಲ್ಲಿ ಈಗ Dattatreya Mandir ನಿರ್ಮಾಣ ಕಂಡಿದೆ. ಈಗ ತಮಗೆ ಈಗ ವಯಸ್ಸು ಎಂಬತ್ತೆರಡು ಅಂತ ತಾವೇ ಹೇಳಿದ್ದೀರಿ. ಈಗ ಈ ಒಂದು ಇಳಿ ವಯಸ್ಸಿನಲ್ಲಿ ಕೂಡ ತಾವು ಇಂಥ ಒಂದು ಕ್ಷೇತ್ರ ಮಾಡಬೇಕು ಹೇಳುವ ಕಲ್ಪನೆ ಯಾಕೆ ಬಂತು ತಮಗೆ?
ಎಲ್ರಿಗೂ ನಮಸ್ಕಾರ. ನಾನು ಚಿಕ್ಕಂದಿನಿಂದಲೂ ನನ್ನ ಒಂದು ಮಾನಸಿಕ ಸ್ಥಿತಿ ಹೇಗಂತ ಹೇಳಿದರೆ, ನಾವು ದೊಡ್ಡವರಾಗ್ತೇವೆ, ವಿದ್ಯೆ ಕಲಿತೇವೆ, ನಮ್ಮ ಹಿರಿಯರು ವಿದ್ಯೆ ಕಲಿಸ್ತಾರೆ, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಇದ್ದೆ. ಆ ಪ್ರಕಾರ ನಾನು ನಮ್ಮ ಅಜ್ಜ ಮತ್ತು ಅಜ್ಜಿ ಇವರು ಕಾರ್ಕಳದಲ್ಲಿ ತಮ್ಮ ಸ್ವಂತ ಮನೆಯಲ್ಲಿ ನಮಗೆ ವಿದ್ಯಾಭ್ಯಾಸ ಎಲ್ಲ ಕೊಟ್ಟರು. ಆ ಸಂದರ್ಭದಲ್ಲಿ ನಮ್ಮ ಅಜ್ಜಿ ಯಾವಾಗಲೂ ದತ್ತಾತ್ರೇಯನ ಸೇವೆ ಮಾಡ್ತಾಯಿದ್ದರು. ಆವಾಗ ನನ್ನಲ್ಲೇ ನನಗೊಂದು ದತ್ತಭಕ್ತಿ ಉತ್ಪನ್ನ ಆಗಿತ್ತು. ಆ ನಂತರ ಅವರು ದೇವರಿಗೆ ಪ್ರಿಯ ಆದರು. ಅವರು ಹೋಗಿ ಸಾಧಾರಣ ಇಪ್ಪತ್ತು ಮೂವತ್ತು ವರ್ಷ ಆಯಿತು. ಆಗ ಆ ನಂತರ ನಾನು ನ ಜ್ಯೋತಿಷ್ಯ ವಿದ್ ನಮ್ಮ ಹಿರಿಯರ ಜ್ಯೋತಿಷ್ಯ ವಿದ್ಯೆಯನ್ನು ನಾನು ಮುಂದುವರಿಸಿಕೊಂಡು ಹೋದೆ. ಈ ಸರ್ತಿ ನನಗೆ ಒಂದು ನವಂಬರ್ ಇಪ್ ಸಾವಿರ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಒಂದು ಜೂನ್ ಜುಲೈ ಆಗಸ್ಟ್ನಲ್ಲಿ ಒಂದು ದೈವ ಪ್ರೇರಣೆ ಆಯಿತು, ನೀನೊಂದು Dattatreya Mandir ಕಟ್ಟಿಸ್ಬೇಕು, ನಿನ್ನ ಅಜ್ಜಿ ಇಲ್ಲಿ ಪೂಜೆ ಮಾಡ್ತಾಯಿದ್ರು ಅಂಥೇಳಿ. ಆ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ನವಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಊರ ಜನರ, ನಮ್ಮ ಹಿತೈಷಿಗಳು, ಪರ ಊರ ಜನರು ವಗೈರೆ ಎಲ್ಲ ಸೇರಿಸಿಕೊಂಡು ಇಲ್ಲಿ ನಾನು ಶಿಲಾನ್ಯಾಸ ಮಾಡಿದೆ ಇಲ್ಲಿ. ಆ ನಂತರ ಶಿಲಾನ್ಯಾಸ ಮಾಡಿದ ನಂತರ ಎಲ್ಲ ಕೆಲಸ ಮುಂದುವರಿಯಾಯಿತು. ಇವ ಓ ಮೇ ಇಪ್ ಎರಡು ಸಾವಿರದ ಇಪ್ಪತ್ತೈದು ಮೇ ಹನ್ನೊಂದಕ್ಕೆ ಇಲ್ಲಿ ಇದರ ಏನು ಓಪನಿಂಗ್ ಆರಂಭ ಆಯಿತು. ಎಲ್ಲ ಒಳ್ಳೆಯ ದೊಡ್ಡ ದೊಡ್ಡ ಪುರೋಹಿತರೆಲ್ಲ ಬಂದು ಎಲ್ಲ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಊರ ಪರ ಊರ ಎಲ್ಲರ ಸಹಾಯ ನನಗೆ ಸಿಕ್ಕಿದೆ.
ನೋಡಿ ಅವರೇ, ಈಗ ತಮ್ಮ ಸ್ವಯಾರ್ಜಿತ ಸುಮಾರು ಭಾಳಷ್ಟು ಭಾಳಷ್ಟು ಹಣವನ್ನು ತಾವು ಖರ್ಚು ಮಾಡಿ ಒಂದು ದೇವಸ್ಥಾನ ಕಟ್ಟಿದ್ದೀರಿ.
ಮಾಡಿದ್ದೇವೆ.
ಈಗ ಎಷ್ಟು ಲಕ್ಷ ಇಲ್ಲಿಗೆ ಮೊತ್ತ ಇದಕ್ಕೆ ಖರ್ಚಾಗಿದೆ?
ಜಾಗ ಸೇರಿ ಎಪ್ಪತ್ತೈದು ಲಕ್ಷ ನಾನು ಇನ್ವೆಸ್ಟ್ ಮಾಡಿದ್ದೇನೆ.
ಒಟ್ಟು ಎಷ್ಟು ಖರ್ಚು ಮಾಡಿದ್ದೀರಿ?
ಹೌದು.
ಈಗ ಅದರ ನಂತರದ ದಿನ ಈಗ ಎಪ್ಪತ್ತೈದು ಇದು ಸುಂದರ ದೇವಸ್ಥಾನ ಆಗಿದೆ, ಈ ಮೊತ್ತದಲ್ಲಿ ದೇವಸ್ಥಾನ ಮಾಡಿದ್ದೀರಿ. ಈಗ ಈ ದೇವಸ್ಥಾನವನ್ನು ಟ್ರಸ್ಟ್ ಆಗಿ ಏನೋ ಪರಿವರ್ತನೆ ಮಾಡಿದ್ದೀರಿ ಅಂತ ಹೇಳಿದ್ರಿ, ಯಾವ ರೀತಿ ಅದು?
ಯಾವ ರೀತಿ ಅಂತ ಹೇಳಿದರೆ, ಇದು ಇನ್ನು ಮುಂದಿನ ದಿನಗಳಲ್ಲಿ ಟ್ರಸ್ಟುಗಳಿಗೆ ಏನು ದಾನ ಮಾಡಿಕೊಟ್ಟಿದ್ದೇನೆ ನಾನು. ದೇವರ ಮತ್ತು ದೇವರನ್ನು ಮತ್ತು ಜಮೀನು ಮತ್ತು ಇಲ್ಲಿಯ ಕಟ್ಟಡವನ್ನು ಅವರು ಇದನ್ನು ಇನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಊರವರು ಊರವರು ಹನ್ನೊಂದು ಮಂದಿ ಟ್ರಸ್ಟಿನಲ್ಲಿ ಇದ್ದಾರೆ ನಮ್ಮ.
ಎಷ್ಟು ಎಷ್ಟು ಮಂದಿ ಇದ್ದಾರೆ ಟ್ರಸ್ಟಲ್ಲಿ? ಟ್ರಸ್ಟಲ್ಲಿ ಎಷ್ಟು ಮಂದಿ ಇದ್ದಾರೆ? ಇದ್ದಾರೆ.
ಹೌದು.
ಈಗ ಇಲ್ಲಿ ಪೂಜೆ,
ಅದರಲ್ಲಿ ಎರಡು ಜನ ಹೆಂಗಸರು ಇದ್ದಾರೆ, ಒಂಬತ್ತು ಜನ ಗಂಡಸರು ಇದ್ದಾರೆ.
ಈಗ ಪೂಜಾಧಿಕಾರಿಯ ಪ್ರತಿನಿತ್ಯ ಇದೆಯೋ ಅಥವಾ ವಾರಕ್ಕೊಮ್ಮೆ ಇದೆಯೋ?
ಇಲ್ಲ, ಪೂಜೆ ವಾರಕ್ಕೆ ಎರಡು ಸಲ, ಗುರುವಾರ ಮತ್ತು ಭಾನುವಾರ. ಹೌದು.
ಎಷ್ಟು ಹೊತ್ತಿಂದ ಎಷ್ಟು ಹೊತ್ತವರೆಗೆ ಪೂಜೆ ಇಲ್ಲಿ ಓಪನ್ ಇರ್ತದೆ?
ಬೆಳಿಗ್ಗೆ ಎಂಟರಿಂದ ಹನ್ನೆರಡು, ಭಾನುವಾರವೂ ಅಷ್ಟೇ ಎಂಟರಿಂದ ಹನ್ನೆರಡು. ಆ ನಂತರ ಯಾರಾದರೂ ನಮಗೆ ಅರ್ಚಕರಿಗೆ ಅಥವಾ ಅಲ್ಲಿಯ ಪ್ರೆಸಿಡೆಂಟಿಗೆ ಫೋನ್ ಮಾಡಿ ನಮ್ಮದು ಸೇವೆ ಆಗಬೇಕಂತ ಹೇಳಿದರೆ ಆ ಸೇವೆಗೆ ಯಾವ ಸೇವೆ ಅಂತ ಹೇಳಿ ಕೇಳಿಕೊಂಡು ಅವರ ಸೇವೆಯನ್ನು ಗುರುವಾರ ಮತ್ತು ಭಾನುವಾರ ಆ ಸೇವೆಯನ್ನು ನಾವು ಮಾಡ್ತೇವೆ. ಸ್ಪೆಷಲ್, ಅದು ಸ್ಪೆಷಲ್.
ನೋಡಿ, ಅವರು ಈಗ ಭಾಳಷ್ಟು ವಿಚಾರಗಳ ಬಗ್ಗೆ ತಾವು ವಿಮರ್ಶೆ ಮಾಡಿದ್ರಿ, ಹೇಳಿದ್ರಿ, ನಮಗೆ ಮಾಹಿತಿ ಹೇಳಿದ್ರಿ. ಈಗ ಈಗ ದೇವಸ್ಥಾನ ಸುಂದರವಾಗಿ ರೂಪ ರೂಪುಗೊಂಡಿದೆ. ಈಗ ಈ ದೇವಸ್ಥಾನದ ಮೂಲಕ ಜನರಿಗೆ ಏನು ಹೇಳಲಿಕ್ಕೆ ಇಚ್ಛೆಪಡ್ತೀರಿ ತಾವು?
ಜನರಿಗೆ ಈಗಿನ ಕಾಲದಲ್ಲಿ ಜನರು ಕಷ್ಟ ಕಾರ್ಪಣ್ಯದಲ್ಲಿ ಇದ್ದಾರೆ. ಯಾವುದೇ ಮದ್ದು ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಹೋಗ್ತಾರೆ. ಕೆಲವು ಗುಣ ಆಗದ ಕಾಯಿಲೆಗಳು ಈ ದತ್ತಾತ್ರೇಯ ದೇವರ ಪ್ರಸಾದದಿಂದ ದತ್ತದೇವ ಆಗಿದ್ದು, ದತ್ತ ಅವರ ಗುರುಚರಿತ್ರೆ ಎಂಬ ದೊಡ್ಡ ಪುಸ್ತಕ ಉಂಟು, ಅದರಲ್ಲಿ ಉಲ್ಲೇಖಿಸಿದ್ದಾರೆ. ಆ ರೀತಿ ಈ ದತ್ತಾತ್ರೇಯ ದೇವರ ಮಹಿಮೆ ಅಂತ ಹೇಳಿದರೆ ಅಷ್ಟು ದೊಡ್ಡ ಮಹಿಮೆ ಉಂಟದು. ಆದ್ದರಿಂದ ಯಾರು ಆಪತ್ತಿನಲ್ಲಿ ಇರುವವರು, ಕಷ್ಟ ಕಾರ್ಪಣ್ಯದರು, ಸಾಲ ಮೂಲ ಇದ್ದವರು, ದೇಶ ವಿದೇಶಕ್ಕೆ ಹೋಗುವವರು, ಯಾರಿಗೂ ಈ ದತ್ತಾತ್ರೇಯ ದೇವರಿಗೆ ಬಂದು ಇಲ್ಲಿ ಹರಕೆ ಹೇಳಿಕೊಂಡರೆ ಅವರ ಕಾರ್ಯ ಖಂಡಿತ ಸಿದ್ಧಿಸುತ್ತದೆ. ಇದರ ಪ್ರಯೋಜನವನ್ನು ಎಲ್ಲರೂ ನಮ್ಮ ಊರು ಊರಿನವರು ಪರ ಊರಿನಲ್ಲಿ ಪಡಿಬೇಕು ಎಂಬ ದೊಡ್ಡ ಆಸೆ ನನಗೆ ಇದೆ. ಆ ಪ್ರಕಾರ ಈ ಮಂದಿರವನ್ನು ಕಟ್ಟಿಸಿದ್ದೇನೆ. ಎಲ್ಲರೂ ಬಂದು ಇಲ್ಲಿ ಇಲ್ಲಿ ಸೇವೆಗಳನ್ನು ಮಾಡಿ ಅದರ ಪ್ರಯೋಜನವನ್ನು ಪಡೆಯಬೇಕಂತ ಹೇಳಿ ಸಮಾಜ ಬಾಂಧವರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.